ಜನ ದುಡ್ಡು ಕಟ್ಟಿ ಅವ್ರು ಅರ್ಜಿ ಹಾಕಿದ್ರೆ ಅರ್ಜಿ ಹಾಕ್ತಾರೆ.
ರೈಟಿಂಗಲ್ಲಿ ಇದೆ ನಮ್ಮ ಕಡೆ, ಇವ್ರು ತುಂಬ ಕೊಡಬೇಕು ಸರ್.
ಅದಕ್ಕೆ ಮೊನ್ನೆ ಕೂತು ಯೋಚನೆ ಮಾಡಿದಾಗ ಒಂದಷ್ಟು ಫಂಡ್ಸ್ ಅಲ್ಲಿಂದ ಡೈವರ್ಟ್ ಮಾಡುತ್ತೆ, ಮಾಡಲ್ಲ ಅಂತೇನಿಲ್ಲ. ಮೊನ್ನೆ ತೀರ್ಮಾನ ಮಾಡಿದಾಗ ಅದನ್ನು ಮಾಡ್ತೀವಿ ಸರ್. ಅದು ಮೊನ್ನೆ ಚರ್ಚೆ ಆಯಿತು, ಚರ್ಚೆಯಲ್ಲಿ ಅದನ್ನು ಕ್ಲಿಯರ್ ಮಾಡಿದ್ದೀವಿ. ನಾವು ಕೊಡಬೇಕು, ನಾವು
ಓವರ್ ಆ್ಯಂಡ್ ಅಬೌವ್ ನಾವು ಸರ್ಕಾರದಿಂದ ಕೊಡ್ತೀವಿ. ಪರವಾಗಿಲ್ಲ ಸರ್, ನೋಡಿ.
ಯಾವ್ದಾರು ಇರಲಿ.
ಹಿಂದೂ ಇದ್ರೆ ಪೂಜೆ ಮಾಡ್ತಾರೆ, ಮುಸ್ಲಿಂ ಇದ್ರೆ ಬೇರೆ ಕಡೆ ಇರ್ತಾರೆ, ಕ್ರಿಶ್ಚಿಯನ್ ಇದ್ರೆ ಅವ್ರು ಮಾಡ್ತಾರೆ. ಮಾಡೋಣ sir, I leave it point. ಖಂಡಿತ ನೆಕ್ಸ್ಟ್ ಎಸ್ಟಿಮೇಟ್ ಮಾಡೋಣ.
ಇದು ಮಾಡಬೇಕು.
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ 29ರಿಂದ ಆಗಸ್ಟ್ 3ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ. ವಿಶೇಷ ಸೂಚನೆ: ಜುಲೈ 29ರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ 1800 309 0309.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ಹಿಂದೆ ನಡೀತಾ ಇದೆ.
ಬಹಳ ಮುಂಚಿಂದ ಆಗಿದೆ.
ಜೀವನದಲ್ಲಿ ಇಲ್ಲ.
ಬಹಳ ಮುಂಚೆ ಆಗಿದೆ.
ನಾಳೆ ಬರ್ತಾ ಇದ್ದಾರೆ. ನಾಳೆ ಮೀಟಿಂಗ್ ಕರೆದಿದ್ದೀವಿ ಸರ್.
ನಾಳೆ ಮೀಟಿಂಗ್ ಬರಬೇಕು.
ಕರೆದಿದ್ದೀವಿ ಸರ್.
ಸೊ ಇದರಲ್ಲಿ ವಾಟರ್ ಸಪ್ಲೈ ಟು ಗೋವಿಂದಪುರ, ಅದು ಒಂದು ಇಶ್ಯೂ.
ಅಲ್ಲಿಗೆ ಎಲೆಕ್ಟ್ರಿಸಿಟಿ ಸಂಬಂಧಪಟ್ಟಂತೆ ಸಂಗತಿ ಒಂದು ಇಶ್ಯೂ ಸರ್.
ಎಲ್ಲ ಅದರಲ್ಲಿ ಅಥವಾ ಬರೀ ಗೋವಿಂದಪುರ?
ಗೋವಿಂದಪುರಕ್ಕೆ ಮತ್ತು ಗೋಪಶೆಟ್ಟಿಕೊಪ್ಪ ಎರಡಕ್ಕೂ ಕೂಡ ಬೇಕು. ಗೋಪಶೆಟ್ಟಿಕೊಪ್ಪಕ್ಕೆ ನಮಗೆ ಕುಡಿಯೋ ನೀರು ಅಂತ ಹೇಳಿದ್ರೆ ನಗರಕ್ಕೆ ಸೇರ್ಬಿಡುತ್ತೆ. ಕಾರ್ಪೊರೇಷನ್ ಲಿಮಿಟಿಗೆ ಬಂದ್ಬಿಡುತ್ತೆ. ಸೊ ಅಲ್ಲಿಗೂ ಮೂಲಸೌಕರ್ಯದ ಅವಶ್ಯಕತೆ.
ಅಲ್ಲಿ ತನಕ
ಅಲ್ಲಿಗೂ ಸುಮಾರು 12-13 ಕೋಟಿ ಬೇಕು. ಅಲ್ಲಿಗೆ 26 ಕೋಟಿ ಬೇಕು ಅಂತ ಒಂದು ಯೋಜನೆ ಮಾಡಿದ್ವಿ.
ಅಲ್ಲಿಂದ ಪುಷ್ ಮಾಡಿ ಅದರಿಂದ
ಅದನ್ನು ನೀರು ಫಿನಿಶ್ ಇದನ್ನು ಕೂಡ ಇದನ್ನು ಸ್ವಲ್ಪ ನೀಟ್ ಮಾಡಬೇಕು.
Sir, this is the problem block, sir. That is rock ಬಂದಿದೆ ಸರ್. ಅದಕ್ಕೆ ಇದನ್ನು ಸ್ಟಾಪ್ ಮಾಡಿದ್ವಿ. ಪ್ರೋಗ್ರೆಸ್ ಇದೆ. ಇನ್ನು ಈ ಲೈನಲ್ಲಿ ಎಲ್ಲ ಕ್ಲಿಯರ್ ಇದೆ ಸರ್. ಇನ್ನು ಆ ಕಡೆ ಸ್ವಲ್ಪ ಸಾಯಿಲ್ ಕಂಡೀಷನ್ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ಅಲ್ಲಿ ಫುಲ್ ಸ್ಟೀಪಲ್ಲಿದೆ, ಡೌನಲ್ಲಿದೆ. ಸ್ವಲ್ಪ ವಾಟರ್ ಎಲ್ಲ ಜಾಸ್ತಿ ಇದಾಗಿದೆ ಸರ್, ಅಲ್ಲಿ ನಿಂತಿದೆ ಸರ್.
ಕೆಲಸ ನಿಲ್ಲಿಸಿ ಎಷ್ಟು ದಿವಸ ಆಯಿತು? ಎಷ್ಟು ವರ್ಷ ಆಯಿತು?
3 ತಿಂಗಳು, 3 ತಿಂಗಳಾಯ್ತು ಸರ್.
ಇದೊಂದು ಒಂದು
ಹಾಂ,
3 ತಿಂಗಳಾಯ್ತು.
3 ಮಂತ್ಸ್.
ನೀವು ಕೆಲಸ ನಿಲ್ಲಿಸಿ
ಹಾಂ
ಹೌದು ಸರ್.
ಯಾಕೆ?
ಸ್ವಲ್ಪ ಇದು ಬೇಕು ಸರ್. ಈಗ ಅಲ್ಯೂಮಿನಿಯಂ ಸೆಂಟ್ರಿಂಗ್ ಎಲ್ಲ ಇದಕ್ಕೆ ಕೊಟ್ಟಿದ್ದು, ಆರ್ಡರ್ ಕೊಟ್ಟಿದ್ವಿ, ಬರ್ತಾ ಇದೆ ಸರ್. ಮಳೆ ಸಲುವಾಗಿ
ವರ್ಕ್ ಆರ್ಡರ್ ಯಾವಾಗ ಕೊಟ್ಟಿದ್ದೀವಿ?
ಅದೇ 1.5 2 ವರ್ಷ ಆಯ್ತು.
2 ವರ್ಷ.
ಹ್ಞೂ,
ಅಂದ್ರೆ ಸರ್, ಇದ್ರ ಸಲುವಾಗಿ ಲೇಟ್ ಆಯ್ತು ಸರ್ ನಮ್ದು ರಿಂಗ್ ರೋಡ್ ಸಲುವಾಗಿ ಸರ್.
ಏಯ್, ರಿಂಗ್ ರೋಡಿಗೂ ಈಗ ಏನೇ
ಇದಕ್ಕೆ ಏನು ಸಂಬಂಧ?
ಅಂದ್ರೆ ಅದ್ರ ಈ ಅಪ್ರೂವ್ ಆಗಿ ಸರ್, ಫುಲ್ನ ಅಪ್ರೂವ್ ಆಗಿದೆ ಸರ್ ನಮ್ದು ಆ್ಯಕ್ಚುಲಿ ಇದು.
ಸಂಬಂಧ
ಹಾಂ, ಇದು
ಹಾಂ ಸರ್, ಎಲ್ಲ ಇಲ್ಲಿನೂ ನಮ್ಮ ಬ್ಲಾಕ್ ಬಂದಿದ್ದು ಸರ್.
ಇದು ಅಂತ ಬಟ್ ನಂಗೆ ಹೇಳಿ. ಇವತ್ತು ಎಷ್ಟು ಜನ ಕೆಲಸಗಾರರಿದ್ದಾರೆ?
ಹಾಂ, ಹೌದು, ಇದಾರೆ ಸರ್.
ಸರಿ, ಬರೀ 1100 ಮನೆ ಇದಾವೆ.
ಈ ಮಳೆಗಾಲ ಸಲುವಾಗಿ. ಹೌದು ಸರ್.
1000 ತೋರಿಸಿ.
1000.
1200 ಮನೆನೇ ಹೇಳಿ ತೋರಿಸು ನೀವು. ಶಶಿ, ಸುಮ್ಮನೆ ಸುಮ್ಮನೆ ಏನೇನೋ ಹೇಳ್ಬೇಡ್ರಿ ನೀವು. ನಿಮ್ಮ ಬೋರ್ಡಿಂಗ್ ಪವರ್ಸ್ ಇಲ್ಲ, ಅವ್ರ ಹತ್ರ ದುಡ್ಡಿಲ್ಲ, ಏನಾದ್ರು ಮಾಡ್ಬೇಕಾ?
ದುಡ್ಡಿಲ್ಲ.
ಅವ್ರಿಗೆ ಒಂದು ನಾಮಿನಲ್ ಚಾರ್ಜಸ್ ಕೊಡ್ಬೇಕಾ ಬಿಡ್ಬೇಕಾ ಏನು ಅಂತ ಒಂದು ನಿರ್ಣಯ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಒಳ್ಳೇದು. ಇಡೀ ರಾಜ್ಯದಲ್ಲಿ ಸಮಸ್ಯೆಗಳಿದೆ, ನಾನಿಲ್ಲ ಅಂತ ಹೇಳ್ತೀನಿ.
800 ಕೋಟಿ ರೂಪಾಯಿ ದುಡ್ಡಿದೆ ಸರ್.
ಏನು ನಿಮಗೆ ಏನು ಲೆಕ್ಕ ಸರ್ 800 ಕೋಟಿ ಲೆಕ್ಕ?
ನೋಡೋಣ sir, will check it out. Private land but
ಅಲ್ಲ ಸರ್, ನೀವು ಮನಸ್ಸು ಮಾಡಿಬಿಟ್ರೆ ನಿಮಗೆ ಏನು ಲೆಕ್ಕ ಅಲ್ಲ ಅದು.
yes sir.
ಅಷ್ಟು ಜನ ಬಡವರಿಗೆ ನೀವು ಮನೆ ಕೊಟ್ಟು ನೆಲೆ ಕೊಟ್ಟಂಗಾಗತ್ತೆ. ಅದು ನಂದು ಆಗ್ರಹ ಇದೆ, ಅಂದ್ರೆ ನನ್ನ ವಿನಂತಿ ಇರೋದು. ಆಗ್ರಹ ಅಂದ್ರೆ ವಿನಂತಿ ನಂದು. ಅವರು ಅಂತ ನಾವು ವಾಸ ಮಾಡಕ್ಕೆ ಅನ್ನೋ ರೀತಿಯಲ್ಲಿ ಬಂದ್ಬಿಟ್ಟಿದೆ ಈ ಲಿಸ್ಟಲ್ಲಿ.
Sir, list ಕೊಡ್ತೀನಿ
ಹಾಗಾಗಿ ಅದನ್ನ ಒಂಚೂರು ಯೋಚನೆ ಮಾಡಬೇಕಾಗುತ್ತೆ. ಬೇಕಾದ್ರೆ ಆಮೇಲೆ ಕೊಡ್ತೀನಿ.
ಬೇಡ,
ಬೇಕಾ? ಓಕೆ ಓಕೆ,
ಅದು ಚರ್ಚೆ ಮಾಡ್ತೀವಿ.
ಸರಿ ಸರ್. ಕಟ್ ಮಾಡಿ. ನೆನ್ನೆ ಶಿವಮೊಗ್ಗ ನಗರಕ್ಕೆ ಬಂದು ನೀವೊಂದು ಯೋಚನೆ ಮಾಡಿದಂಥ ಪರಿಣಾಮ ಭಾಳ ಅನುಕೂಲ ಆಗ್ತಿದೆ ನಮಗೆ, ಒಳ್ಳೇದು ಅಂತ ಅನಿಸ್ತಿದೆ.
ಹಾಂ, ಖಂಡಿತ
ಪಬ್ಲಿಕ್ ಒಪಿನಿಯನ್ ಚೆನ್ನಾಗಿದೆ. ಇವತ್ತು ಬೆಳಗ್ಗೆ ಸುಭಾಷ್ ನಗರದವರೆಲ್ಲ ಬಂದಿದ್ದಾರೆ ಸರ್.
ಓಕೆ ಸರ್.
ಸುಭಾಷ್ ನಗರದಲ್ಲಿ ಬಂದಂಥ ಸಂದರ್ಭದಲ್ಲಿ ಅವ್ರ ಸಮಸ್ಯೆ, ನಾವು ಅಲ್ಲಿಗೆ ನಾವೇನು ಹೋಗಿರಲಿಲ್ಲ, ನಾವು ಹೋಗಲಿಲ್ಲ.
ಹೋಗಿಲ್ಲ ಸುಭಾಷ್ ನಗರ.
ಬಟ್ ಅಲ್ಲಿ ಪರಿಸ್ಥಿತಿ ಅವರು ಹೇಳಿದ್ರು ಬೆಳಗ್ಗೆ ಸ್ಲಮ್
ಸುಭಾಷ್ ನಗರ ಸ್ಲಮ್ಮ, ಅಲ್ಲಿಂದ ಸ್ಲಮ್ಮ.
ಹೋಗಲಿಲ್ಲ. ಅವರೆಲ್ಲ ಬಂದಿದ್ರು, ಅವರಿಗೆಲ್ಲ ಹೇಳಿದ್ದೀನಿ, ನೀವು ಬಂದಿದ್ರು, ಇದಕ್ಕೆ ನೀವು ಪೂರಕವಾದಂಥ ರೀತಿಯಲ್ಲಿ ಯೋಚನೆ ನಡೀತಿದೆ ಅಂತ ಮಾತನ್ನು ಹೇಳಿದ್ದೀನಿ. ಇದಕ್ಕೆ ಪರಿಹಾರ ಹೇಳ್ಬೇಕು ಸರ್, ನೀವು ಪರಿಹಾರ ಹೇಳಿದ್ರೆ ಬಹಳ ಕಷ್ಟ ಆಗುತ್ತೆ.